ಅವ್ರು ಓಡೋಗ್ತಾರೆ ಭಯ್ಯ ನಮ್ಗಿಂತ ಮುಂದೆ.
ಹೆಂಗೆ?
ಯೋ ಏನೋ ಇದು ಜನತೆ, ಓಡ್ರಿ ಜನತೆ.
ಅಯ್ಯೋ ರೌದ್ರಗಳು ಓಡ್ರಿ ಜನತೆ.
ಬ್ರೋ ಇದು ಯೂಸ್ ಮಾಡು, ಈ ಥರ ಜಂಪ್ ಯೂಸ್ ಮಾಡು, ಜಂಪ್ ಯೂಸ್ ಮಾಡು, ಬೇಗ ಹೋಗ್ತೀಯಾ, ಬೇಗ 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 ಜಂಪ್ ಯೂಸ್ ಮಾಡಿ. ಅಪ್ಪಲ್ಲಿ ಜಂಪ್ ಯೂಸ್ ಮಾಡಿ. ಓಕೆ, ಲೈಫ್ ಸಿಕ್ತು.
ಜನತೆಗೆ ಹೇಳ್ಬಿಡು.
ಜನತೆ ಅವ್ನ ನಮ್ಮಲ್ಲಿ ಏನು ರನ್ನಿಂಗ್ ರೇಸ್ ಏನೋ ಇದು?
ಬಗ್ಗೆ ಐತೆ, ಬಗ್ಗೆ ಐತೆ.
ಈ ಸುಳೆ ಮಗ ಇವನು ಯಾರು ಬಂದ್ಬಿಟ್ನು.
ಚಾಕ್ಲಾಕ್ರು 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 ಚಾಕ್ಲಾಕ್ರು
ಇವ್ ನಮ್ಮನ್ನ ಎಕ್ಸ್ ಎಕ್ಸ್ ಮಕ್ಕೊಡಿ ಮಕ್ಕೊಡಿದೀನಿ ಅವ್ನಿಗೆ, ಕರ್ಕೊಂಡೋಗಿ.
ಅಷ್ಟೇ ಅಷ್ಟೇ ಅಷ್ಟೇ.
ಏನ್ ರನ್ನಿಂಗ್ ರೇಸ್ ಏನೋ ಇದು?
ಹೋಗೋ ಹೋಗೋ ಹೋಗೋ, ಇವ್ರು ಯಾರು ನೋಡಿಲ್ಲಿ?
ಈ ಸುಳೆ ಮಗ ಇವನು ಯಾರು ಬಂದ್ಬಿಟ್ನು.
ಚಾಕ್ಲಾಕ್ರು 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 ಚಾಕ್ಲಾಕ್ರು.
ನಮ್ಮನ್ನ ಎಕ್ಸ್ ಎಕ್ಸ್ ಮಕ್ಕೊಡಿ ಮಕ್ಕೊಡಿದೀನಿ ಅವ್ನಿಗೆ, ಕರ್ಕೊಂಡೋಗಿ.
ಅಷ್ಟೇ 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 ಅಷ್ಟೇ. ಅಕ್ಕ ಹಾಕು
Watch out!
ಇಲ್ಲಿಗೆ ಬರ್ರಿ, ಈ ಮನೆಗೆ ಬರ್ರಿ.
ಹಾಕು ಹಾಕು.
ಜನತೆಗಳೆಲ್ಲ ಶಾಂತ ರೀತಿಯಿಂದ ವರ್ತಿಸ್ಬೇಕು ಅಂತ ವಿನಂತಿ.
ಗನ್ನೈತಿ ಗನ್ನೈತಿ ಗನ್ನೈತಿ.
ಎಲ್ಲ ಓಡ್ತಾ ಇದೀವಿ,
ಅಕ್ಕ, ಇವ್ನು ಯಾರೋ ಅವನೇ, ಗನ್ ಎತ್ಕೊಂಡ್ರ ಕರ್ಕೊಂಬತ್ತೀನಿ ಅಂತಮ್ಮನ್ನ.
ಎಲ್ಲ ಒಂದೇ ಮನೆಗೆ ಬಂದು ಮುಚ್ಚರ್ಕೊಂಡು ತಿಕ್ಕ ಹೊಡ್ಸ್ಕೊಂತೀರಲ್ಲ.
I got
ಏಯ್ ಸೊಳ್ಳೆ ಯಾಕೋ ನನ್ನ ಮನೆಗೆ
ಕರ್ಕೊಂಬನ್ನಿ ಕರ್ಕೊಂಬನ್ನಿ.
supplies.
ಬರ್ತೀಯಾ?
I got supplies. Supplies.
ಹಾ, ಅದು ಸೂಪರ್ ಸೂಪರ್ ಅಲ್ಲಿ. ಗ ಗ ಗ. ಅಯ್ಯೋ ಅಯ್ಯೋ, ತುಂಬದಲ್ಲೋ.
ಏನಾಯ್ತು?
ಗ ಗ ಗ ಗ ಅಡ.
ಮತ್ತೆ ಹೆಂಗಿದೆ ಅಪ್ಡೇಟ್ ಅಂತಾರಲ್ಲಿ.
ಅಯ್ಯೋ
ಕ್ಲೋಸನ್.
ಗ. ಗೈಸ್ ಗೈಸ್ ಗೈಸ್, ನನ್ ಕವರ್ ಕೊಡ್ರಿ, ನನ್ ಕವರ್ ಕೊಡ್ರಿ, ಕವರ್ ಕೊಡ್ರಿ.
ಯಾರ ಎಲ್ಲವ್ರೆ ಅವರು?
ಅಯ್ಯೋ ಅಯ್ಯೋ, ಬಂದ್ಬಿಟ್ಟು ಇರೋ ಇರೋ ಇರೋ.
Watch out!
ಇಲ್ಲಿಗೆ ಬರ್ರಿ, ಈ ಮನೆಗೆ ಬರ್ರಿ.
ಜನತೆಗಳೆಲ್ಲ ಶಾಂತ ರೀತಿಯಿಂದ ವರ್ತಿಸ್ಬೇಕು ಅಂತ ವಿನಂತಿ. ಎಲ್ಲ ಓಡ್ತಾ ಇದೀವಿ, ಎಲ್ಲ ಒಂದೇ ಮನೆಗೆ ಬಂದು ಮುಚ್ಚರ್ಕೊಂಡು ತಿಕ್ಕ ಹೊಡ್ಸ್ಕೊಂತೀರಲ್ಲ.
ಇವ್ನು ಯಾರೋ ಅವ್ನೆ, ಗನ್ ಎತ್ಕೊಂಡ್ರಾ? ಕರ್ಕೊಂಬರ್ತೀನಿ ಅಂತ.
ಕರ್ಕೊಂಬನ್ನಿ ಕರ್ಕೊಂಬನ್ನಿ.
I got supplies.
ಸೊಳ್ಳೆ ಯಾಕೋ ನನ್ನ ಮನೆಗೆ ಬರ್ತೀಯಾ?
I got supplies. Supplies.
ಹಾ, ಅದು ಸೂಪರ್ ಸೂಪರ್ ಅಲ್ಲಿ.
ಏನಾಯ್ತು?
ಮಚ್ಚ ಹೆಂಗಿದೆ ಅಪ್ಡೇಟ್ ಅಂತಾರಲ್ಲಿ.
ಗ ಗ ಗ ಅಡ. ಅಯ್ಯೋ
ಅಯ್ಯೋ ಕ್ಲೋಸನ್.
ಗ.
ಯಾರ ಎಲ್ಲವ್ರು?
ಅಯ್ಯೋ, ಬಂದ್ರು ಬಂದ್ರು ಬಂದ್ರು. ನನ್ ಕಡೆ ಗಾಡಿ ಬಂದ್ ನೋಡಿ, ಅವ್ರು ಹೊಡೀರಿ, ಒಂದ್ ಗನ್ ಕೊಡ್ರಿ. ಪಕ್ಕ ಗಾಡಿ
ಕೊಡಿ ಹಂಗೆ ಅದು.
ಕೊಡ್ತಾನೆ ಬರ್ರಿ.
ಬಾಯ್ಸ್, ನನ್ಗೊಂದ್ ಗನ್ ಕೊಡ್ರು.
ಡಿ ಎಸ್ ಬ್ರೋ ಬರ್ರಿ ಬ್ರೋ, ಹಿಂದೆ ಬರ್ರಿ ಹಿಂದೆ.
ಬ್ರೋ ಬರೋದ್ರಿ ವೈಪರ್ ಇಲ್ಲಿ ನಾಕಿದೆ.
ಬಂದಿದ್ದೀನಿ,
Watch out!
ಹೋಗ್ಬೇಡ್ರಿ.
ಸೆಕ್ಸಿನೋಲೆ
ಒನ್ ಅವರ್ ಯಾಕ?
Help! Watch out!
Finish ಆಗ್ತಾನೆ ನನ್ನ.
ಹಾಕಿದ್ದೀನಿ.
ಏ ಹಿಂದೆ ಗಾಡಿ, ಹಿಂದೆ ಗಾಡಿ.
Watch out!
ಹೋದವು.
ಬ್ರೋ ಹಿಂದೆ ಗಾಡಿ ಹೊಂಟೋದ.
ಅವನು ಹೋಯ್ತವನೆ.
ಏ ಬಿ ಗುರು ಯಪ್ಪ ಅನ್ನೆಸೆಸರಿ.
ಇಲ್ಲ ಬ್ರೋ, ನಿನ್ಗೆ ನಿನ್ಗೆ ಹೊಡಿತಂದ್ನಲ್ಲ ಅಂದ್ಬಿಟ್ಟು Fire ಕೊಟ್ಟೆ, ಅವ್ನಿಗೆ ಎಡೆಗೆ ಬಿದ್ದೋಯ್ತು.
Thank you.
ಎಷ್ಟು ಡ್ಯಾಮೇಜ್ ಇತ್ತು
Thank you.
ಇನ್ನೊಬ್ಬ ಇದನ್ನ ಹತ್ರ ಹೇಳ್ತಿಲ್ಲ.
ಹಾ ಬ್ರೋ? ನಾನು ಬರ್ತೀನಿ.
ಇನ್ನೊಬ್ಬ ಅವನೇ
ಗೊತ್ತು, ಇಲ್ಲ ಹಾಕ್ತೀನಿ. ವೈಪರ್ ಹೋಲ್ಡ್ ಮಾಡಿ.
ಈ ಮನೇಲಿ ಅವನು.
Watch out!
ಹೋಗ್ ಪುಷ್ ಮಾಡಿ ಹೊಡೀರಿ.
ವೇಟ್ ಮಾಡಿ.
ಹೋಗ್ ಹೊಡಿಯಿದ್ರು ಹೊಡೀರಿ ರಪ್ಪ.
ನಾಕ ಬೇಬ್.
ಆದ್ರೂ ಪಟ್ಟೆ
ನೀನ್ ಮಡಕತ್ರ ಗನ್ನೈತ.
ಏನಿದು ಬರ್ತೇನೋ ನಮ್ಮ ಕಾರಲ್ಲಿ. ಹಿಂದೆ ಎನಿಮೀಸ್ ಬಂದ್ರು, ನನಗೋಸ್ಕರ ಬಂದ್ರು.
ಫಸ್ಟ್ ಏಡ್ ಬೇಕು ನನಗೆ. Anybody give me first aid?
Watch out!
ಆ ಕಡೆ
ಬರ್ತೀರಾ ಬ್ರೋ ಇಲ್ಲಿ?
ಸಿಕ್ಸ್ By six.
Watch out!
S ಗೇಟಿಗೆ
Six ಕೆಳಗಡೆ ಒಬ್ಬವನೆ.
ಅವ್ರ ಮಲಕ್ ಬರ್ತೀನಿ ವೈಪರ್.
ಅಷ್ಟೇನೋ?
ಹಾಕೋ, ಬೇರೆ ಎಲ್ಲ ಹಾಕೋ. ಇರಮ್ಮ, ಫುಲ್ ಸ್ಮೋಕ್ ಹಾಕಿದೀನಿ.
Thank you.
D S bro ಹೊಡೆದ್ರ ಅವನ್ಗೆ?
ಇಲ್ಲಪ್ಪ, ಸ್ಮೋಕ್ ಅಷ್ಟೇ ಮಾಡಿದೀನಿ.
ಕೆಳಗೆ ನಾಲ್ಕು ಅವನು.
ಹೋಗ್ಬೇಡ ತಡಿ ಬರೋ ಸರ್.
ಹ್ಞೂ ಬ್ರೋ, ನಾನು ಇಲ್ಲೇ ವೇಟ್ ಮಾಡ್ತೀನಿ ಬರ್ರಿ.
ಗೈಸ್ ತಗೊಳ್ಳಿ ಅವನ್ನ.
Watch out!
ನಾನು ಟಾಪಲ್ಲಿ ಇದ್ದೀನಿ, ಕೆಳಗೆ ಇದ್ದೀನಿ ನಾನು.
ಬೀಚ್ ಹೋಗು.
ನೀವು ಯಾರು?
ಓಕೆ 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 ಬ್ರೋ,
ಓ ಅಲ್ಲಿಗೆ ಬಂದ್ರೆ ಹೊಡಿತಾನು, ಮೇಲೆ ಎಕ್ಕಿದ್ರೆ ಹೊಡಿಯಲ್ವೇನೋ?
ಆರ್ಟಿಸ್ಟ್ ಆಡ್ದವನು. ಬಾಯಿ ಎಲ್ಲ ಎಲ್ಲ ನೀನ್ ಬಿಡು, ನೀನ್ ಆಡೋ, ನೀನ್ ಆಡೋ. ಇಲ್ಲಿ ಮುಂದೆ ಒಬ್ಬ ಕೊಡ್ತೀನಿ ಮಡ್ಕೆ.
ಇರಮ್ಮ, ಫುಲ್ ಸ್ಮೋಕ್ ಹಾಕಿದೀನಿ. ಕೂಲಾಗಾಡ್ರಿ.
Thank you.
D S bro ಹೊಡೆದ್ರ ಅವನ್ಗೆ?
ಇಲ್ಲಪ್ಪ, ಸ್ಮೋಕ್ ಅಷ್ಟೇ ಮಾಡಿದೀನಿ.
ಕೆಳಗೆ ನಾಲ್ಕು ಅವನು.
ಹೋಗ್ಬೇಡ ತಡಿ ಬರೋ ಸರ್.
ಹ್ಞೂ ಬ್ರೋ, ನಾನು ಇಲ್ಲೇ ವೇಟ್ ಮಾಡ್ತೀನಿ ಬರ್ರಿ.
ನಾಕದ ನೋಡು. ಹೇಳ್ರು ನಮ್ಮನ್ ಸೆಕ್ಸಿ ಅಂತ. ಅಯ್ಯೋ ಬಾಟ್ಗಳ
ಏ ಸೆಕ್ಸಿ ಬ್ರೋ, ಫ್ಯಾಂಟಾಸ್ಟಿಕ್ ಮಾರ್ಬಲಸ್.
ಅಯ್ಯೋ ನನಗೆ ಹಾಕ್ತೀರಲ್ಲ.
ಹೇಳು. ಅವನು ಒನ್ ಎಚ್ ಪಿ.
ಬೇರೆ ಲೆವೆಲ್.
ಹೋಗ್ಬೇಡ ವೈಪರ್. ಅಕ್ಕನ್ ವೈಪು
Sexy sexy guys.
ಅಕ್ಕನೇನೋ ಏನೋ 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 ಬರ್ರೋ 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 ಜಿಂಗ ಲಕ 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 ಬರ್ರೋ. ಮತ್ತು ಅಮ್ಮನ ಹುಚ್ಚು ನಾಯಿ ಹೊಡ್ತಾ ಹೊಡಿತಿದ್ರೆ ಅವನ ಅಮ್ಮನ ಹೆಂಗಿರ್ಬೇಕು ಹೇಳ್ರಿ.
Guys update ಅಂದ್ರೆ ಇದೆ ಗೈಸ್.
ಹೇಳ್ರು ನಮ್ಮ ಸೆಕ್ಸಿ ಅಂತ. ಅಯ್ಯೋ ಪಾಟ್ಗುಳ
ಏ ಸೆಕ್ಸಿ ಬ್ರೋ, ಫ್ಯಾಂಟಾಸ್ಟಿಕ್ ಮಾರ್ಬಲಸ್.
ಅಯ್ಯೋ ನನಗೆ ಹಾಕ್ತಿರಲ್ಲ ಬ್ರೋ.
ಹೇಳು.
ನಕ್ಕನ್ ಬೇರೆ ಲೆವೆಲ್.
ಹೋಗ್ಬೇಡ ವೈಪರ್.
ಏನ್ ಬ್ರೋ ಚಚ್ಚ ಚಚ್ಚಾಗ್ತಾ ಇದೆಯಲ್ಲ ಬ್ರೋ.
ಅಪ್ಡೇಟ್ ಅಂದ್ರೆ ಇದೆ.
ಗಳ ಇಷ್ಟವರೆಗೂ ಮಡ್ಕಲ್ ಮಲಗ್ಬಿಟ್ಟಿದ್ದಲ್ಲ ಅವರು.
ಡಿ ಎಸ್ ಬ್ರೋ, ನೀವು ಚಚ್ಚಕ್ ಆಡ್ತಾ ಇದ್ದೀರ. ಏನು ಅಂದ್ರೆ ಬ್ರೋ, ಇಲ್ಲಿ ಮನೇಲಿ ಪೂಜೆ ಮಾಡ್ತವ್ರೆ, ಸೌಂಡ್ ಬಂದ್ಬಿಡುತ್ತೆ, ನಿಮ್ಗೆ ಹಿಂಸೆ ಆಗುತ್ತಲ್ಲ ಅಂದ್ಬಿಟ್ಟು ಮೈಕ್ ಆಫ್ ಮಾಡ್ಕೊಂಡಿದ್ದೆ ಅಷ್ಟೇ.
ಹ್ಮ್ ಓಕೆ ಓಕೆ, ಸೌಂಡ್ ಬಂದ್ರೆ ಹೇಳ್ತೀವಿ ಬ್ರೋ.
ಮೇನು
ಥೂ, ಎಂ ಜಿ ತ್ರೀ ಬಾಟ್ ಇದೇ ಮಾಡಿಲ್ಲ ಅಲ್ಲಿ.
ಬ್ರೋ, ಅದೇ ಬೀಚ್ ಬ್ರೋ.
ಇವಾಗಿಂದ ಇವಾಗ್ಲೇ ಒಂದ್ ಒನ್ ಅವರ್ ಟೈಮ್ ಕೊಡಿ, ಬರ್ತೀನಿ. ಇಲ್ಲ ಒನ್ ಅವರ್ ಶೋರು ಅಣ್ಣ, ನಾನ್ ಶೋರು ಒನ್ ಅವರ್ ಅಲ್ಲಿ ಶೋರು. ಹ್ಮ್ ಅದನ್ನ ಕೇಳಿ ನಂಗೆ ಫೋನ್ ಹಾಕಿ, ಇದೇ ನಂಬರ್ ಮಾಡಿ. ಓ ಎಲ್ಲಿ ಎಲ್ಲಿ ಎಲ್ಲ ಹುಲಿ ಕುದುರೆ ಏರಿ ಬಂದ ನಾನಾ
ಬನ್ನಿ ಡಿ ಎಸ್ ಬ್ರೋ,
ಮೇಲೆ ಹೇಳ್ತೀನೋ
ನಾನ ಎಲ್ಲ ಹುಲಿ
ಕಾಪಾಡಿ ಮೇಲೆ.
ನನ್ನ ಹತ್ರ ಬನ್ನಿ.
ಟೆರೆಸು.
పైన
ಇವ್ರು ಯಾರು ವರ್ಮ ಗಿರ್ಮ ಅನ್ಕೊಂಡು ಕುರ್ಮ ಅದೇ ಕುದಿ ಕುರ್ಮ ಟೆರೆಸು.
పైన
ಇವ್ರು ಯಾರು ವರ್ಮ ಗಿರ್ಮ ಅನ್ಕೊಂಡು ಕುರ್ಮ ಅದೇ ಕೂದಿ ಕುರ್ಮ ಅಕ್ಕ ನಡೀರಿ. ಗೊತ್ತಲ್ಲ ನಮ್ ಸ್ಲ್ಯಾಂಗು.
ಏ ಬ್ರೋ ಬ್ರೋ ಹೋಲ್ಡ್ ಮಾಡ್ಬೇಡಿ ಬ್ರೋ, ನಂದು ಬ್ರೋ.
ಹೌದಾ? ಅಯ್ಯೋ ಸಾರಿ ಲೋ, ಸಾರಿ
ಅಯ್ಯೋ
ಸಾರಿ ಬ್ರೋ. ಏ ಇದು ನಿಮ್ದಲ್ಲ ಬ್ರೋ ಇದು.
ನೋಡಿಲ್ಲ ನಾನು.
ಏ ನಿಂದಲ್ಲ ಬ್ರೋ, ಇಲ್ಲಿ ಬ್ರೋ.
ಇನ್ನೇನ್ ರೀಕಾಲ್ ಮಾಡ್ಬೇಕಾ?
ಏ ನೀನಾ ಇದು? ಬಂದ್ಬಿಟ್ಟು ಕನ್ಫ್ಯೂಷನ್ ಆಗ್ಬಿಟ್ಟಿದ್ದೀನಿ ನಾವು.
ಏನ್ ಸಾಹಸ ಸಿಂಹ ನೀ ತರ ನಿಲ್ಸಿದ್ದೀರಾ? ಯಾರು ನಿಲ್ಸಿರೋದು ಇದು? ಸಾಹಸ ಸಿಂಹ ನೀ ತರ ನಿಲ್ಸಿದ್ದೀರಾ?
ಬರ್ರಿ ಹೋಣ.
ಯಾರು ನಿಲ್ಸಿರೋದು ಇದು?
ನಾನೇಲೋ ಗೊತ್ತಾಗಿಲ್ಲಲೋ.
ಕೊಡ್ರು.
ಸಾಹಸ ಸಿಂಹ.
ಬರ್ರಿ ಜಂಪ್ ಮಾಡಿಸ್ಬೇಕು.
ಹ್ಮ್ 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 ಕ್ರೇಜಿ. ಫುಲ್ ಎಕ್ಸೂಟ್ ಮ್ಯಾಕ್ಸ್ ಅವನ್ನ ಎಲ್ಲಾರ್ನು ಏನ್ ಕೊಟ್ಟೆ ಅಂದ್ರೆ ಆಹಾ
ಬರ್ರಿ ಬಾಯ್, ಏ ಗಾಡಿ ಹೊಡ್ಸ್, ಬಾ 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 ಬಿಡು ಬಾ, ರಪ್ಪ ರಪ್ಪ ಅಂತ ಹೊಡಿ.
ಏ ತಡ್ರಿ ಬ್ರೋ, ಮತ್ತೆ ಹೋದೆ.
ನನ್ನ ಮಕ್ಕಳು ರೀಕಾಲ್ ಇರುತ್ತೆ ಬಾರೋ. ಹಂಗಂತೀಯ ಮಜಾ ಬರ್ತಾ.
ಅಂದ್ರೆ ಆಹಾ.
ಏ ಬರ್ರಿ ಬಾಯ್ಸ್, ಏ ಗಾಡಿ ಹೊಡ್ಸ್, ಬಾ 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 ಪೈಪರ್, ಅದನ್ ಬಿಡು ಬಾ, ರಪ್ಪ ರಪ್ಪ ಅಂತ ಹೊಡಿಯೋಣ.
ಏ ತಡ್ರಿ ಬ್ರೋ, ಮತ್ತೆ ಹೋದೆ.
ನನ್ನ ಮಕ್ಳು ರೀಕಾಲ್ ಇರುತ್ತೆ ಬಾರೋ. ಹಂಗಂತೀಯ ಮಜಾ ಬರ್ತದೆ ಅಂತೀಯ? ಎತ್ತೀನಿ ನೀನು ಕುದುರೆ
ಬ್ರೋ ನನ್ನ ಹತ್ರ ಯು ಎಂ ಪಿ ಇತ್ತು ಓಡಿಸಿದ್ರೆ.
ಕುದುರೆ ನೆಕ್ಸ್ಟ್ ಓಡಿಸೋ.
ಬ್ರೋ ನನ್ನ ಹತ್ರ ಯು ಎಂ ಪಿ ಇತ್ತು ಓಡಿಸಿದ್ರೆ.
ಹ್ಮ್ ಸರಿ. ಹ್ಮ್ ಎಂತ ಲೌಡಿ ಮಗ ಗೊತ್ತಾ ಜೈ ಬ್ರೋ ಮೈಕ್
ಹೋಗಲು ಯು ಎಂ ಪಿ ಇದ್ದಂತೆ ಅವ್ರು ಹೊಡ್ಸೋದು.
ಎಂತ ಲೌಡಿ ಮಗ ಗೊತ್ತಾ
ಅಲ್ಲೋ ಎಮರ್ಜೆನ್ಸಿಗೆ ಒಂದ್ ನಾಕ್ ಮಾಡ್ಕೊಂಡು ಆರಾಮಾಗಿ ತಗೋದಲ್ಲ ಅಂತ. ಕರೆಕ್ಟ್ ಅಲ್ವಾ ಗೈಸ್ ಹೇಳಿದ್ ನಾನು ಮಾತು?
ಅಪಾರ್ಟ್ಮೆಂಟ್ ಬರೀ
ಮುಖಣ್ಣ.
ಓಡ್ಸು
ಸೊ ಫ್ರೆಂಡ್ಸ್ ಎಲ್ಲರೂ ಶೇರ್ ಮಾಡ್ರಿ WhatsApp, Insta, Facebook ಎಲ್ಲ.
bro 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 makeup ಮಾಡು, ಮೇಕಪ್ ಮಾಡು.
bro.
ಇಲ್ಲಿ ಬರ್ತಾವನೆ, Open ಅಲ್ಲಿ ಬರ್ತಾವನೆ, ಓಪನ್ ಅಲ್ಲಿ ಬರ್ತಾವನೆ.
Full lag, full lag.
ಹೊಡಿಬೇಕು ಎಂ ಪಿಲಿ, ಹೊಡಿಬೇಡ ಇವಾಗಲೇ ಹೊಡಿಬೇಡ, ಹತ್ರ ಬರ್ಲಿ ಹೊಡಿ ಹೊಡಿ ಹೊಡಿ.
Help!
ಬ್ರೋ ನೋಡಿ.
ನೀವು
Watch out!
ಏನ್ ಪಿಡೋಗಳು
ನಮ್ಮವ್ರಿಗೆ ಸಿಗ ಕೂತ್ಕೋ.
ಗಾಯ್ಸ್.
ಇಲ್ಲ ಇಲ್ಲ, ನಮ್ ಕಡೆ ಕ್ಲಿಯರ್, ನಮ್ ಕಡೆ ಕ್ಲಿಯರ್, ನಮ್ ಕಡೆ clear.
Clear clear ಆಗಲ್ಲ.
ಟಿ ಎಸ್ ಬ್ರೋ ಮಕ್ ಮಕ್.
Thank you.
ಏ ಇಲ್ಲಿ ಬರ್ತಾವನೆ, ಇಲ್ಲಿ
Bro, makeup ಮಾಡು, ಮೇಕಪ್ ಮಾಡು.
Bro full lag, full lag.
open ಅಲ್ಲಿ ಬರ್ತಾವನೆ, ಓಪನ್ ಅಲ್ಲಿ ಬರ್ತಾವನೆ. ಹೊಡಿಬೇಕು ಎಂ ಪಿಲಿ, ಹೊಡಿಬೇಡ ಇವಾಗಲೇ ಹೊಡಿಬೇಡ, ಹತ್ರ ಬರ್ಲಿ ಹೊಡಿಯಂತೆ.
Help!
ಹೊಡಿ ಹೊಡಿ ಹೊಡಿಯೋ
ಬ್ರೋ ಒನ್ ಎಚ್ ಪಿ ನೋಡಿ.
Watch out!
ಕುತ್ಕೋ. ನಮ್ಮವ್ರಿಗೆ ತಿಗ ಹೊಡೆದ್ರು ಕುತ್ಕೋ.
ಏನ್ ಪಿಡೋಗಳು
ಇಲ್ಲ ಇಲ್ಲ, ನಮ್ ಕಡೆ ಕ್ಲಿಯರ್, ನಮ್ ಕಡೆ ಕ್ಲಿಯರ್.
ಗಾಯ್ಸ್.
ಕ್ಲಿಯರ್ ಕ್ಲಿಯರ್ ಹಂಗಾರೆ ಲೂಟ್ ಮಾಡ್ತೀನಿ.
ಟಿ ಎಸ್ ಬ್ರೋ ಮಕ್ ಮಕ್.
Thank you.
ಏನ್ ಬ್ರೋ ಹೆಂಗ್ ಹೆಂಗ್ ಹೊಡೆದ್ ಬಿಟ್ನಲ್ಲ ಇವನು, ಎಡ್ಡೆಡ್ ಹೊಡೆದ್ರು.
ಆಯ್ತಾಯ್ತು ಬ್ರೋ, ಆಯ್ತು.
ಪಿಂಗ್ ಇಲ್ಲ.
ನಡಿ ನಡಿ ಕುದುರೆ ನಡಿ.
ಬಾಯ್ ಬಾಯ್, ಒಂದು ಗಾಡಿ ಹಾಕಿದೆ ಬಾಯ್.
ಕುದುರೆ ಅಂತ ಫಿಕ್ಸ್ ಆಗ್ಬಿಟ್ಟಿದೀವಲ್ಲ ಇದಕ್ಕೆ, ಜಿಂಕೆ ಅಂತ ಇದು ಬರಲ್ಲ ನಮ್ಗೆ, ಕುದುರೆನೇ ಇದು.
ಮುಂದೆ ಫೈಟ್ ಬ್ರೋ.
ಯಾಕಂದ್ರೆ ಫಿಕ್ಸ್ ಆಗ್ಬಿಟ್ರಿ ಕುದುರೆಗೆ.
Watch out!
ಹೋ ಬ್ರೋ, ಹೋ ಬ್ರೋ, ಹೋ ಬ್ರೋ,
ಬ್ರೋ ಮುಂದೆ ಫೈಟ್.
ಬ್ರೋ ಫೈಟ್ ಅಂತ ನಡೀರಿ ಎಸ್ ಬ್ರೋ.
ಹೋ ಬ್ರೋ, ಗೊತ್ತು ಬ್ರೋ.
ಫೈಟಾ
ಹ್ಞೂ ಬ್ರೋ, ಸ್ಕ್ವಾಡ್ ಐತೆ.
ಆದ್ರೆ ಸೇಮ್ ಫೀಲು ಗೈಸ್, ಕುದುರೆ ಓಡಿಸೋ ತರ
ಏನ್
ಫೈಟಿಂಗ್ ಅಂತ ಹೇಳು ಬ್ರೋ.
ಫೀಲು.
ಸುಮ್ಮನೆ ಬ್ರೋ, ಯಾಕೆ ನಾನು ಹೊಡಿತೀನಿ, ನಾನು ಹೊಡಿತೀನಿ, ಸುಮ್ಮನೆ ಹೆದರ್ಕೊಬೇಡ.
ಇಲ್ಲ ಕುದುರೆ ಫೀಲೆ ಒಂದ್ ಹೆದರ್ಕೋಬೇಡ, ಫಿನಿಶ್ ಆಗ್ತಾನೆ ಇನ್ನು
ಆರಿಸ್ಬಿಟ್ಟು ಮೇಲೆ ನಿಲ್ಸ್ಬಿಡಿ ಡಿ ಎಸ್ ಬ್ರೋ, ಮನೆ ಮೇಲೆ ನಿಲ್ಸಿ.
Watch out!
ಅಲ್ವಾ?
ಹ್ಞೂ ಸರ್ಪ್ರೈಸ್ ಮದರ್ ಫಕರ್ ಕೊಡೋಣ. ಆರಿಸ್ಬಿಟ್ಟು ಮೇಲೆ ನಿಲ್ಸ್ಬಿಡಿ ಡಿ ಎಸ್ ಬ್ರೋ, ಮನೆ ಮೇಲೆ ನಿಲ್ಸಿ.
ಬಾಯ್ಲಿ ಬ್ರೋ.
Watch out!
ಅಲ್ವಾ? ಕರೆಕ್ಟ್ ಅಲ್ಲ?
ಹ್ಞೂ ಸರ್ಪ್ರೈಸ್ ಮದರ್ ಫಕರ್ ಕೊಡೋಣ.
ಹಗ್ಗ ಹಗ್ಗ.
ಮಾಡ್ಕೊ ಮಾಡ್ಕೊ ಹೊಡೀರೋ ಅವನ್ಗೆ. ಹಾಕು ಹಾಕು. ರೋಹಿತ್ ಕೊಡ್ಬೇಕು.
ಏ ಇಲ್ಲ ಇಲ್ಲ ಇಲ್ಲ, ಇದಾರೆ ಇದಾರೆ.
ಮಾಡ್ಕೊ ಆಚೆ ಬರ, ಮಾಡ್ಕೊ ಬಂದ.
All right all right all right.
Thank you.
ಏ, ಈ ಮನೇಲಿ ಇದ್ದ ಗುರು.
ಎಲ್ಲಾರನ್ನೂ ತೀಡಾಕ್ದೆ ಡಿ ಎಸ್ ಬ್ರೋ, ನೀವು ಆ ಕಡೆ ರೌಂಡ್ ಹಾಕೊಂಬರ ಪಟಕ.
ಪಕ್ಕನಾ?
ಬ್ರೋ.
ಹ್ಞೂ ಬ್ರೋ,
ಇಲ್ಲ ಬ್ರೋ, ಅಲ್ಲಿ ಮುಂದೆ ಇನ್ನೊಬ್ಬ ಅವನೇ ನೋಡಿ ಬ್ರೋ.
ಅವನು ತೀಡ್ದೆ.
ಇಲ್ಲ, ನಾನು ಬೇರೆ ಸ್ಕ್ವಾಡ್ ಒಬ್ಬ ನೋಡಿದೆ.
ನಂದು ನಾಲ್ಕು ಆಟ ಎತ್ತಿತ್ತು ನೀವು.
ಹಾ, ಫಿನಿಶ್ ಮಾಡಿದೆ. ಇಲ್ಲ ಇಲ್ಲ, ಅದು ಬಿಟ್ಟು ಹೊಡೆದ್ನಪ್ಪ ಸ್ಮೋಕ್ ಅಲ್ಲಿ. ಎರಡ್ ಸ್ಕ್ವಾಡ್ ಇದ್ದಿದ್ದು.
ಅಲ್ಲಿ ನೋಡಿ ಬ್ರೋ, ಹೊಡೆದ್ರಿ ಅಂದ್ರಲ್ಲ.
ಗ-
ನಾಲ್ಕು
ಏ ಅದಲ್ಲಪ್ಪ, ಅವನೇ ಬೇರೆ.
ಮರದಿಂದ ನಾಲ್ಕು.
ಇಲ್ಲ ಬ್ರೋ,
ಹ್ಮ್ ಹ್ಮ್ ಹೋಗ್ತಾ ಇದೀನಿ.
ಅವನೇ ಬ್ರೋ, ನನ್ಗೆ ಹೊಡಿತದ.
ಕುದುರೆ ಎತ್ತಿ ಬಂದ ನಾನಾ ನಾಚ.
Sexy wiper. D S bro one H P ಅವನು Skating ಹಾಕೊಂಡು ಹೋಗ್ತಾವನು ಕೊಡು
Watch out!
ಎಲ್ಲಿ ಎಲ್ಲಿ
ಈ ಕಡೆ.
Watch out! Help!
ಮಾಡ್ಕೊ ಮಾಡ್ಕೊ ಹೊಡೀರೋ ಅವನ್ಗೆ. ಹಾಕು ಹಾಕು. ರೋಹಿತ್. ರೋಹಿತ್ ಕೊಡ್ಬೇಕು.
ಏ ಇಲ್ಲ ಇಲ್ಲ ಇಲ್ಲ, ಇದಾರೆ ಇದಾರೆ.
ಮಡ್ಕೊ ಆಚೆ ಬರ, ಮಡ್ಕೊ ಬಂದ ನೋಡು.
All right all right all right.
ಏ, ಈ ಮನೇಲಿ ಇದ್ದ ಗುರು.
Thank you.
ಎಲ್ಲಾರನ್ನೂ ತೀಡಾಕ್ದೆ ಡಿ ಎಸ್ ಬ್ರೋ, ನೀವು ಆ ಕಡೆ ರೌಂಡ್ ಹಾಕೊಂಬರ
ಪಕ್ಕನಾ?
ಬ್ರೋ ಇಲ್ಲ ಬ್ರೋ, ಅಲ್ಲಿ ಮುಂದೆ ಇನ್ನೊಬ್ಬ ಅವನೇ ನೋಡಿ ಬ್ರೋ.
ಪಟಕ. ಹ್ಞೂ ಬ್ರೋ,
ಇಲ್ಲ, ನಾನು ಬೇರೆ ಸ್ಕ್ವಾಡ್ ಒಬ್ಬ ನೋಡಿದೆ.
ಅವನು ತೀಡ್ದೆ. ನಂದು ನಾಲ್ಕು ಆಟ ಎತ್ತಿತ್ತು ನೀವು.
ಹಾ, ಫಿನಿಶ್ ಮಾಡಿದೆ. ಇಲ್ಲ ಇಲ್ಲ, ಅದು ಬಿಟ್ಟು ಹೊಡೆದ್ನಪ್ಪ ಸ್ಮೋಕ್ ಅಲ್ಲಿ. ಎರಡ್ ಸ್ಕ್ವಾಡ್ ಇದ್ದಿದ್ದಿಲ್ಲಿ. ಬರ್ರಿ.
ಅಲ್ಲಿ ನೋಡಿ ಬ್ರೋ, ಹೊಡೆದ್ರಿ ಅಂದ್ರಲ್ಲ ಬ್ರೋ.
ಗ ಏ ಅದಲ್ಲಪ್ಪ, ಅವನೇ ಬೇರೆ.
ನಾಲ್ಕು ಮರದಿಂದ ನಾಲ್ಕು.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಬ್ರೋ,
ಹೋಗ್ತಾ ಇದ್ದೀನಿ.
ಅವನೇ ಬ್ರೋ, ನನ್ಗೆ ಹೊಡಿತದ.
ಕುದುರೆ ಎತ್ತಿ ಬಂದ ನಾನಾ ನಾಚ ಕುಮಾರ ನನ್ನ ನನ್ನ ನನ್ನ.
Sexy wiper. D S bro one H P ಅವನು
Watch out!
ಎಲ್ಲಿ ಎಲ್ಲಿ ಮಾರ್
ಸ್ಕೇಟಿಂಗ್ ಹಾಕೊಂಡು ಹೋಗ್ತಾವನು ಕೊಡು ಈ ಕಡೆ.
Watch out!
ಎಲ್ಗೋದ?
ಸ್ಕೇಟಿಂಗ್ ಹಾಕೊಂಡು ಹೋಗ್ತಾನೆ, ಸ್ಕೇಟಿಂಗ್ ಸ್ಕ್ವಾಡ್ ಹೋದ.
ಹಗ್ಗ ಅಂತಮ್ಮ ಇಲ್ಲಿ ನಿಮ್ ಬಯ್ಯ ಇದೆಯಾ? ಆಕಾಶದಲ್ಲಿ ನೋಡು ಗರುಡ, ಹಿಡ್ಕ ಚಿಕನ್ ಡಿನ್ನರ್ ಅಲ್ಲಿ ನನ್ ತರುಡ.
ಅಯ್ಯ.